ಸಮಸ್ತ ಕೇಳುಗರಿಗೆ ನಿಮ್ಮ ಗೆಳತಿ ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ಈ ವಿಡಿಯೋ ನೋಡ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯದ ಅಧ್ಯಾಯ 4 ಓದುತ್ತಿದ್ದೇನೆ. ಇಂಗ್ಲಿಷ್ ಗೌಡ ನಸುಗತ್ತಲಲ್ಲಿ ಚರಂಡಿ ಹಾರಿ ಓಡಿದ. ಅವನ ಮನಸ್ಸಿನಲ್ಲಿ ಮಿಕ್ಕ ಮೂವರು ತಮ್ಮ ಕ್ರಾಂತಿ ಕಾರ್ಯಕ್ರಮದ ಅಂಗವಾಗಿ ಬಾಲಯ್ಯನಿಗೆ ಚೂರಿ ಹಾಕಿ ತಮ್ಮ ಹಿಂದೆ ಓಡಿ ಬರುತ್ತಾರೆಂದು ಊಹೆ. ಸುಮಾರು ಒಂದೆರಡು ಫರ್ಲಾಂಗು ಓಡಿದ ನಂತರ ಇಂಗ್ಲಿಷ್ ಗೌಡನಿಗೆ ಏದುಸಿರು ಬರತೊಡಗಿತು. ಓಡುವುದನ್ನು ನಿಲ್ಲಿಸಿ ಹಿಂದಿರುಗಿ ನೋಡಿದ. ಇವನ ಹಿಂದೆ ಯಾರೂ ಓಡಿ ಬರುತ್ತಿರಲಿಲ್ಲ. ಸರಿ, ಇವರು ಮೂವರು ಹಾಗಾದರೆ ಈಗಾಗಲೇ ಪೊಲೀಸ್ನವರ ಕೈಗೆ ಸಿಕ್ಕಿಕೊಂಡು ನಾನೇ ಕೂನಿ ಮಾಡಿಸಿದೆ ಅಂತ ಹೇಳಿಕೆ ಕೊಟ್ಟಿರುತ್ತಾರೆ ಎಂದು ಊಹಿಸಿದ. ಅವನಿಗೆ ದುಃಖವಾಗತೊಡಗಿತು. ತನ್ನ ಮಾವನ ಮೇಲೇನೂ ಅವನಿಗೆ ಅಷ್ಟೊಂದು ವಿಶ್ವಾಸ ಇರಲಿಲ್ಲ. ಏನೋ ಸ್ವಂತ ಮಾವನ ಮರ್ಯಾದೆ ಪೇಟೆ ಬೀದಿಯಲ್ಲಿ ಹರಾಜಾಗುತ್ತಲ್ಲ ಅಂತ ನೋಡಲಾರದೆ ಅದನ್ನ ತಡೆಯಲು ಕೊಂಚ ಪ್ರಯತ್ನ ಮಾಡಿದ್ದ. ಆದರೆ ಈ ಪ್ರಯತ್ನದಲ್ಲಿ ಅವನು ರಮೇಶನಂತ ಉಗ್ರಗಾಮಿಯ ಸಹಾಯ ತಗೊಂಡಿದ್ದೇ ದೊಡ್ಡ ತಪ್ಪಾಯ್ತೆಂದು ಅವನಿಗೆ ಅನ್ನಿಸತೊಡಗಿತು. ರಮೇಶನನ್ನು ಎದುರು ಹಾಕಿಕೊಂಡರೆ ಇರುವಷ್ಟೇ ಅಪಾಯ ಗೆಳೆತನದಿಂದಲೂ ಇರುವಂತೆ ತೋರುತ್ತದಲ್ಲ ಎಂದು ಚಿಂತಿಸುತ್ತಾ ಮುನ್ನಡೆದ. ಓಡೋಡುತ್ತಾ ಇಂಗ್ಲಿಷ್ ಗೌಡ ಕೆಸರೂರಿನ ಹೊರವಲಯಕ್ಕೆ ಬಂದಿದ್ದ. ಕೊನೆಯ ಬೀದಿ ದೀಪದಡಿ ಬಂದಾಗ ಎಲ್ಲಿಗೆ ಹೋಗುವುದು ಎಂಬ ಸಮಸ್ಯೆ ಎದುರಾಯಿತು. ಹೇಗಾದರೂ ಮಾಡಿ ಈ ರಾತ್ರಿ ಪೊಲೀಸರ ಕೈಗೆ ಸಿಕ್ಕದಂತೆ ತಪ್ಪಿಸಿಕೊಳ್ಳಬೇಕು. ಇವತ್ತು ಏನಾಯ್ತೆಂದು ನಾಳೆ ಗೊತ್ತಾಗುತ್ತೆ, ಆನಂತರ ಮುಂದಿನ ಕಾರ್ಯಕ್ರಮ ಯೋಚಿಸೋಣ ಎಂದು ಆಲೋಚಿಸಿ ಕೆಸರೂರಿನಿಂದ ಒಂದೆರಡು ಮೈಲಿ ದೂರದಲ್ಲಿದ್ದ ದೊಡ್ಡಮ್ಮನ ಮನೆಗೆ ಹೋಗಲು ನಿರ್ಧರಿಸಿ ಸರಸರ ನಡೆದ. ಕೆಸರೂರಿನ ಮಂಡಿ ಮರ್ಚೆಂಟ್ ಕೃಷ್ಣೇಗೌಡರ ತೋಟದ ಹಿಂದಿನಿಂದ ಹೋಗುವ ಒಳದಾರಿಯಲ್ಲಿ ಹೋಗೋಣೆಂದು ನಿರ್ಧಾರ ತೆಗೆದುಕೊಂಡ. ಅವರ ತೋಟದ ಬೇಲಿ ಹಾರಿ ಏಲಕ್ಕಿ ತೋಟದ ಒಳಗಿನ ಕಾಲು ಹಾದಿಯಲ್ಲಿ ಕಣ್ಣಂದಾಜಿನ ಮೇರೆಗೆ ನಡೆಯತೊಡಗಿದ. ದೂರದಲ್ಲಿ ಎಲೆಗಳ ನಡುವೆ ಇಣುಕುತ್ತಿದ್ದ ಕೃಷ್ಣೇಗೌಡನ ಮನೆ ದೀಪಗಳು ಹತ್ತಿರ ಹತ್ತಿರಾದವು. ಆತನ ಮನೆ ಹತ್ತಿರಾದಾಗ ಇಂಗ್ಲಿಷ್ ಗೌಡನ ಕಿವಿಗೆ ಏನೋ ತೋಟದೊಳಗಡೆ ಬರಬರ ಓಡಾಡಿದ ಸದ್ದಾಯ್ತು. ಏನಿರಬಹುದು? ಏಲಕ್ಕಿ ವಾಸನೆಗೆ ತೋಟದೊಳಗಡೆ ನಾಗರ ಹಾವುಗಳು ಬರುತ್ತವಂತೆ. ಅವೇನಾದರೂ ತರಗಲೆಯ ಮೇಲೆ ಹರಿಯುತ್ತಿವೆಯೋ? ಅಥವಾ ಕೃಷ್ಣೇಗೌಡನ ಮನೆ ಕಸದ ಗುಂಡಿಯ ಎಂಜಲು ತಿನ್ನಲು ಬಂದಿರುವ ಕಂತ್ರಿ ನಾಯಿಗಳು? ಇಂಗ್ಲಿಷ್ ಗೌಡನಿಗೆ ಕೊಂಚ ದಿಗಿಲಾಯಿತು. ನಾಯಿ ನರಿಗಳ ಕೈಲಿ ನಿರಾಯುಧನಾಗಿ ಸಿಕ್ಕಿಕೊಳ್ಳೋದರ ಬದಲು ಒಂದು ದೊಣ್ಣೆಯನ್ನೋ ಕಲ್ಲನ್ನೋ ಕೈಯಲ್ಲಿ ಹಿಡಿದಿರೋದು ವಾಸಿ ಎನ್ನುತ್ತಾ ಅತ್ತಿತ್ತ ನೋಡಿದ. ಮಬ್ಬು ಬೆಳಕಿನಲ್ಲಿ ಬರಿಯ ಏಲಕ್ಕಿ ಗಿಡಗಳು ಮಾತ್ರ ಕಂಡವು.
ಕಾಲಿಗೆ ಏನೋ ಗಟ್ಟಿ ತಾಗಿದಂತಾಯ್ತು. ಬಗ್ಗಿ ನೋಡಿದ. ಕಲ್ಲು. ಅದೇ ಇರಲಿ ಎಂದು ಕಲ್ಲು ತೆಗೆದುಕೊಂಡ. ಮತ್ತೆ ತೋಟದೊಳಗಡೆ ಜರಬರಸದ್ದು. ಜೊತೆಗೆ ಅವನೇ ಅವನೇ ಸೂಳೆ ಮಗ, ಬಿಡಬಾರ್ದು ಈ ಸಾರಿ ಎಂದು ಮನುಷ್ಯರ ಮಾತು ಕೇಳಿಸಿತು ಇಂಗ್ಲಿಷ್ ಗೌಡನಿಗೆ. ಇದರಿಂದ ಜಂಗಾಬಲವೇ ಹುಡುಗಿದಂತಾಯಿತು. ಯಾರು, ಏಕೆ, ಏನೆಂದು ಅರ್ಥವಾಗದಿದ್ದರೂ ಯಾರೋ ತನ್ನನ್ನು ಹಿಡಿಯಲು ಹಿಂದೆ ಬರುತ್ತಿದ್ದಾರೆ ಎಂಬುದಂತೂ ಖಚಿತವಾಯಿತು. ಬಲಕ್ಕೆ ತಿರುಗಿ ಬಂದ ದಾರಿಯ ದಿಕ್ಕಿನಲ್ಲೇ ದಡದಡ ಓಡತೊಡಗಿದ. ತಕ್ಷಣ ಅರೆರೆ ಓಡ್ದ, ಹಿಡ್ಕೊಳ್ರೋ, ಬಿಡಬೇಡಿ, ಮಲ್ಲಪ್ಪ ಆ ಕಡೆಯಿಂದ ಬಾ, ತಿಮ್ಮ ನಾಯಿ ಚೂಬುಡು ಇತ್ಯಾದಿ ನಾನಾ ಬಗೆಯ ಕೂಗುಗಳು ಏಳತೊಡಗಿದವು. ಇಂಗ್ಲಿಷ್ ಗೌಡನ ಹೊಟ್ಟೆಯೊಳಗಿಂದ ಭೀತಿ ಉಕ್ಕಿತು. ಸುಮ್ಮನೆ ಕಣ್ಣು ಮುಚ್ಚಿ ಓಡಲಾರಂಭಿಸಿದ. ಕೃಷ್ಣೇಗೌಡನ ತೋಟದ ಬೇಲಿಯನ್ನು ಒಂದೇ ಏಟಿಗೆ ಹಾರಿ ಮೇನ್ ರೋಡ್ನಲ್ಲಿ ಓಡಿದ. ಮೊದಲೇ ಓಡಿದಣಿದಿದ್ದ ಇಂಗ್ಲಿಷ್ ಗೌಡನ ಕಾಲುಗಳು ಸೋಲತೊಡಗಿದವು. ಹಿಂದುಗಡೆ ಅನೇಕರು ದುಪು ದುಪು ಓಡಿ ಬರುವ ಸದ್ದು ಕೇಳಿತು. ಹಿಂದೆ ಬೈಯುತ್ತಾ ಓಡಿ ಬರುತ್ತಿದ್ದವನೊಬ್ಬ ಹತ್ತಿರಾಗಿ ಇಂಗ್ಲಿಷ್ ಗೌಡನ ಅಂಗಿ ಕಾಲರನ್ನು ಹಿಂದಿನಿಂದ ಹಿಡಿದೇ ಬಿಟ್ಟ. ಅವನು ಜಗ್ಗಿದ ಹೊಡೆತಕ್ಕೆ ಕಾಲರ್ ಕಿತ್ತು ಗುಂಡಿಗಳೆಲ್ಲ ಬಿಚ್ಚಿಕೊಂಡು ಅಂಗಿ ಒಂದೆರಡು ಕಡೆ ಪರಕ್ಕೆಂದು ಹರಿಯಿತು. ಹಿಡಿದುಕೊಂಡವ ಸೂಳೆ ಮಗ್ನೆ ಓಡ್ತೀಯಾ ಎಂದು ಪಟ ಪಟ ಇಂಗ್ಲಿಷ್ ಗೌಡನ ಮುಖ ಮೋರೆ ನೋಡದೆ ಹೊಡೆದ. ಹಾಕಿ ನಾಲ್ಕು ಒದಿರಿ ತದುಕಿ ಎಂದೆನ್ನುತ್ತಾ ಇನ್ನೂ ನಾಲ್ಕಾರು ಜನ ಓಡಿ ಬಂದು ಸೇರಿಕೊಂಡರು. ಇಂಗ್ಲಿಷ್ ಗೌಡನಿಗೆ ಇನ್ನಷ್ಟು ಹೊಡೆತ ಬಿದ್ದವು. ಕೈಯಲ್ಲಿದ್ದ ಕಲ್ಲನ್ನು ಕೆಳಗೆ ಹಾಕುತ್ತಾ ಏ ಯಾರೋ ನೀವು ಎಂದು ಇಂಗ್ಲಿಷ್ ಗೌಡ ಗಟ್ಟಿಯಾಗಿ ಅರಿಚಿದ. ಕಲ್ಲೆಸಿತಾನೆ ನೋಡಿ, ಕಲ್ಲೆತ್ತಿಕೊಳ್ಳಿ, ಮಾಲು ಸಮೇತ ಕಳ್ಳನನ್ನು ತಗೊಂಡೋಗಿ ಪೊಲೀಸಿಗೆ ಕೊಡಬೇಕು ಎಂದು ಒಬ್ಬ ಗುಂಪಿನಿಂದ ಕೂಗಿದ. ಯಾರೋ ಇಂಗ್ಲಿಷ್ ಗೌಡ ಎಸೆದಿದ್ದ ಕಲ್ಲನ್ನು ಕೈಗೆತ್ತಿಕೊಂಡ. ಸಾವ್ಕಾರು ಬರೋದು ಹೊತ್ತಾಗ್ತದಂತ ಕಾಣ್ತದೆ ಕಣ್ರೋ, ನಾವೇ ಇವನ್ನ ತಗೊಂಡೋಗಿ ಸ್ಟೇಷನ್ಗೆ ಹಾಕ್ಬಿಡೋಣ, ಇದೇ ದಾರಿ ತಾನೇ ಸಾವ್ಕಾರರು ಬರೋದು, ಬಂದ್ರು ನಮಗೆ ದಾರಿಲೇ ಸಿಗ್ತಾರೆ ಎಂದ ಒಬ್ಬ. ಇವನ್ನ ಎಳ್ಕೊಂಡೋಗಿ ಸಾವ್ಕಾರು ಮನೆ ಕಂಬಕ್ಕೆ ಕಟ್ಟಾಕ್ಬಿಡೋಣ ಕಣ್ರೋ ಎಂದ ಮತ್ತೊಬ್ಬ. ಹಿಡಿದ ಕಳ್ಳನನ್ನು ಏನು ಮಾಡುವುದೆಂದು ಅವರವರಲ್ಲೇ ಚರ್ಚೆಯಾಗತೊಡಗಿತು. ಯಾರು ಇಂಗ್ಲಿಷ್ ಗೌಡನಿಗೆ ಅವನು ಮಾಡಿದ ಭಯಾನಕ ಅಪರಾಧ ಏನು ಎಂದು ತಿಳಿಸುವ ತೊಂದರೆ ತಗೊಳ್ಳಲಿಲ್ಲ. ಅವರು ಅವನನ್ನು ತಳ್ಳುತ್ತಾ ಬೈಯುತ್ತಾ ಅವರ ಸಾವ್ಕಾರರನ್ನು ನಿರೀಕ್ಷಿಸುತ್ತಾ ಕೆಸರೂರಿನ ಪೊಲೀಸ್ ಸ್ಟೇಷನ್ಗೆಂದು ಸಾವಕಾಶವಾಗಿ ಮುಂದುವರೆದರು. ಧನ್ಯವಾದಗಳು.